ನಮಸ್ಕಾರ, welcome back to my channel. ಇವತ್ತು ಜಸ್ವಿಕ್ನ ಬರ್ತಡೇ ಇತ್ತು. ಹಾಗಾಗಿ ಮಾರ್ನಿಂಗೇ ಎದ್ದು ಬಾಗಿಲು ಪೂಜೆ, ರಂಗೋಲಿ ಪೂಜೆ ಮತ್ತು ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಈಗ ತುಳಸಿ ಪೂಜೆ ಮಾಡ್ಕೊತಾ ಇದ್ದೆ. ಇವತ್ತು ಜಸ್ವಿಕ್ನ ಬರ್ತಡೇ ಆಗಿದ್ದರಿಂದಾಗಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಉತ್ತನಹಳ್ಳಿ ಹತ್ರ ಇರುವ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಇದು ಲೊಕೇಟ್ ಆಗಿರೋದು ಮೈಸೂರು ಉತ್ತನಹಳ್ಳಿ ಅಂತ ಆ ಊರಿನ ಹೆಸರು. ಉತ್ತನಹಳ್ಳಿ ಅಮ್ಮ ಅಂತಲೂ ಕರೀತಾರೆ ಮತ್ತು ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರು ಅಂತಲೂ ಕರೀತಾರೆ. ಆ ಟೆಂಪಲ್ಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಫ್ಯಾಮಿಲಿ ಎಲ್ಲರೂ ಸೇರಿ ಹೋಗೋಣ ಅಂದ್ಬಿಟ್ಟು ಫಸ್ಟು ಮನೇಲಿ ಯಾವುದೇ ಪೂಜೆ ಯಾವುದೇ ಶುಭ ಕಾರ್ಯಗಳಿದ್ರೂ ಫಸ್ಟು ಮನೇಲಿ ಪೂಜೆ ಮಾಡ್ಕೋಬೇಕು, ಆನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪೂಜೆ ಮಾಡಿಸ್ಕೊಬರ್ಬೇಕು ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ ಮನೇಲಿ ಫಸ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಈ ರೀತಿ ದೇವ್ರನ್ನ ಅಲಂಕಾರ ಮಾಡಿಕೊಂಡು ಹೂಗಳನ್ನ ಸೇವಂತಿಗೆ ಹೂವು ಮತ್ತು ರೋಸಸ್ನ ಇಟ್ಕೊಂಡು ಈ ರೀತಿ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ತುಂಬ ಸಿಂಪಲ್ಲಾಗಿ ಈ ಸಲ ಬರ್ತಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಟೆಂಪಲ್ಗೆ ಹೋಗಿ ದೇವರ ಆಶೀರ್ವಾದ ಮಕ್ಕಳಿಗೆ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂಡು ಬರೋಣ ಅಂತ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮನೇಲಿ ಪೂಜೆ ಮಾಡಿದಾಗ ಮನೇಲಿ ಒಂದು ಪ್ರಶಾಂತತೆ ಮತ್ತು ನೆಮ್ಮದಿಯಿಂದ ಕೂಡಿರುತ್ತೆ. ಮನೇಲಿ ಪೂಜೆ ಮಾಡಿದ ದಿನ ತುಂಬಾ ನಮಗೆ ಮೈಂಡ್ ರಿಫ್ರೆಶ್ ಅಂತ ಅನಿಸುತ್ತೆ. ಹಾಗಾಗಿ ಪೂಜೆ ಮಾಡಿಕೊಂಡು ಈಗ ಹೊರಟ್ವಿ ಆಟೋದಲ್ಲಿ. ನಾನು, ನಮ್ಮಮ್ಮ, ಅಪ್ಪ, ಅಕ್ಕ ಮತ್ತು ಜಸ್ವಿಕ್, ತನ್ವಿಕಾ. ನಮ್ಮನೆಯವರು ಬೈಕಲ್ಲಿ ಹಿಂದೆ ಬರ್ತಾಯಿದ್ರು. ನಾವು ಫ್ಯಾಮಿಲಿ ಎಲ್ಲ ಹೋಗೋದ್ರಿಂದಾಗಿ ನಾವು ಆಟೋನ ಬುಕ್ ಮಾಡ್ಕೊಂಡಿದ್ವಿ. ಆಟೋದಲ್ಲಿ ಈಗ ಹೋಗ್ತಾಯಿದ್ದೀವಿ. ಇಲ್ಲಿಂದ ತುಂಬಾ ಹತ್ತಿರ ನಮ್ಮ ಮನೆಯಿಂದ, ಹಾಗಾಗಿ ಆಟೋದಲ್ಲೇ ಹೋಗ್ಬಿಡೋಣ ಅಂತ ಹೋಗ್ತಾಯಿದ್ವಿ. ಈಗ ದೇವಸ್ಥಾನದ ನಿಯರ್ ಬಂದ್ವಿ. ಇದೇ ದೇವಸ್ಥಾನ ಎಂಟ್ರೆನ್ಸು. ಅಲ್ಲಿ ಇರೋ ಮರ ಇದು ತುಂಬ ಹಳೆ ಕಾಲದ ಮರ. ಈಗ ದೇವ್ರಿಗೆ ದೇವ್ರ ಸಾಮಾನೆಲ್ಲ ಇಸ್ಕೊಂಡು ಪೂಜೆಗೆ ಏನೇನು ಬೇಕಾಗುತ್ತೆ ಸಾಮಗ್ರಿ ಎಲ್ಲನೂ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಈ ದೇವರು ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾವಾಗ್ಲೂ ಈ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ತುಂಬಾ ರಶ್ ಇರುತ್ತೆ ಆಷಾಢ ಮಾಸ ಆಗಿರೋದ್ರಿಂದಾಗಿ. ಹಾಗಾಗಿ ಚಾಮುಂಡಿ ದೇವರ ತಂಗಿ ಅಂತ ಹೇಳ್ತಾರೆ ಈ ದೇವರನ್ನ. ಹಾಗಾಗಿ ಈ ದೇವಸ್ಥಾನಕ್ಕೆ ಹೋಗಿ ಬಂದರು ಒಳ್ಳೆಯದು ಅಂತ ಅಂದ್ಬಿಟ್ಟು ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಬಾಗಿಲಿಗೆ ನಮಸ್ಕಾರ ಮಾಡಿಕೊಂಡು ಈಗ ಎಂಟರ್ ಆದ್ವಿ. ಇಲ್ಲಿ ಚಂಡಿಕೇಶ್ವರಿ ದೇವರು ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಇದೆ. ಈ ದೇವರಿಗೆ ಮಕ್ಕಳ ತಲೆನ ಸ್ವಲ್ಪ ತಾಗಿಸ್ಬಿಟ್ಟು ಎಲ್ಲ ಒಳ್ಳೆಯದಾಗಲಿ, ಚಂಡಿ ಕಡಿಮೆ ಮಾಡಲಿ, ಹಠ ಕಡಿಮೆ ಮಾಡಲಿ ಅಂತ ಬೇಡ್ಕೊಂಡ್ರೆ ಮಕ್ಕಳು ಹಠ ಕಡಿಮೆ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಆ ರೀತಿ ಮಾಡ್ತೀವಿ.
ಇದಾದ ನಂತರ ನಾವು ಹೋಗೋಷ್ಟರಲ್ಲಿ ಇನ್ನೂ ಅಮ್ಮನವರು ದರ್ಶನಕ್ಕೆ ರೆಡಿ ಆಗಿರಲಿಲ್ಲ, ಇನ್ನೂ ರೆಡಿ ಮಾಡ್ತಾಯಿದ್ರು. ಈಗ ರೆಡಿ ಆಯಿತು. ಈಗ ಆರತಿ ಮಾಡ್ಕೋತಾಯಿದ್ರು. ಈಗ ನಮ್ಗೆ ಕೂಡ ದರ್ಶನ ಮುಗೀತು. ಅಲ್ಲಿಂದ ಅಲ್ಲೇ ಪಕ್ಕದಲ್ಲಿರುವ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಆ ದೇವಸ್ಥಾನ ಜ್ವಾಲಾಮುಖಿ ಅಮ್ಮನವರ ದೇವಸ್ಥಾನ, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಟ್ಯಾಚ್ ಆಗೇ ಇದೆ. ದೇವಸ್ಥಾನದ ಒಳಗೆ ಇನ್ನೊಂದು ದೇವಸ್ಥಾನ ಇದು. ಆ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೋದ್ವಿ. ಈಗ ಒಳಗೆ ಈ ದೇವಸ್ಥಾನ ತುಂಬಾ ಫ್ರೀಯಾಗಿ ಇತ್ತು ನೋಡಿ. ದೇವರನ್ನ ಈ ರೀತಿ ಕಾಣಿಸ್ತಾ ಇತ್ತು. ನಾನು ಸೈಡಿಂದ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕಾಣಿಸ್ತಾ ಇತ್ತು. ಅಲ್ಲಿಗೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಆಶೀರ್ವಾದ ತಗೊಂಡು ಬರೋಣ ಅಂತ ಹೋಗಿದ್ವಿ. ಪೂಜೆ ಕೂಡ ಎಲ್ಲ ಚೆನ್ನಾಗಾಯಿತು. ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತಿದ್ದು ಎದ್ದೋಗೋದು ರೂಢಿ. ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಸಮೇತ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತು ಆನಂತರ ಈಗ ಹೊರಟ್ವಿ ಮನೆ ಕಡೆಗೆ. ಈಗ ಅಲ್ಲಿಂದ ಸೀದಾ ಸ್ವಲ್ಪ ಮಕ್ಳಿಗೆ ಏನಾದರೂ ತಿಂಡಿ ಕೊಡಿಸ್ಕೊಂಡು ಮತ್ತೆ ಆಟೋದಲ್ಲಿ ಕೂತ್ಕೊಂಡು ಸೀದಾ ಈಗ ಮನೆಗೆ ಬಂದ್ವಿ. ಇದು ಇವತ್ತಿನ ಸ್ಮಾಲ್ ಮಿನಿ ವ್ಲಾಗ್ ಆಗಿತ್ತು. Hope you like this video. Thanks for watching.